ಆಯಿಪಿಎಲ್ 2024 ಪ್ಲೇಆಫ್ಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೇಗೆ ಯಶಸ್ವಿಯಾಗಬಹುದು? ಇದಕ್ಕೆ ಕೆಲವು ಹೆಚ್ಚು ಸಹಾಯವು ಬೇಕಾಗಿದೆ. ಇದಕ್ಕೆ ನಾವು ಕೆಲವು ಮುಖ್ಯ ಅಂಶಗಳನ್ನು ನೋಡಬಹುದು. ಆರ್‌ಸಿಬಿಗೆ ಮೂರು ಪಂದ್ಯಗಳು ಉಳಿದಿವೆ: ಪಂಜಾಬ್ ಕಿಂಗ್ಸ್ (ಮೇ 9), ದೆಹಲಿ ಕ್ಯಾಪಿಟಲ್ಸ್ (ಮೇ 12) ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ (ಮೇ 18) ವಿರುದ್ಧ. ಪ್ಲೇಆಫ್ಗಾಗಿ ಅವರು ತಮ್ಮನ್ನು ಅವಕಾಶ ನೀಡಿಕೊಳ್ಳಲು ಅವರು ಎಲ್ಲಾ ಪಂದ್ಯಗಳನ್ನು ಗೆಲ್ಲಬೇಕು. ಆದರೆ ಕೊನೆಯ ಮೂರು ಪಂದ್ಯಗಳಲ್ಲಿ ಕೇವಲ ಗೆಲುವು ಆರ್‌ಸಿಬಿಗೆ ಸಹಾಯವಾಗಲಾರದು. ಅವರು ತಮ್ಮ ಎಲ್ಲಾ ಪಂದ್ಯಗಳನ್ನು ದೊಡ್ಡ ಅಂತರದಿಂದ ಗೆಲ್ಲುವುದಾದರೆ, ಅದು ಅವರನ್ನು ಗರಿಷ್ಠ 14 ಅಂಕಗಳಿಗೆ ತಲುಪಿಸಲಿದೆ ಮತ್ತು ಅವರ ನೆಟ್ ರನ್ ರೇಟ್ ಅನ್ನು ಕೂಡ ಹೆಚ್ಚಿಸಲಿದೆ. ಇನ್ನು ಮುಂದೆ ಸನ್‌ರೈಸರ್ಸ್ ಹೈದರಾಬಾದ್ (SRH) ಮತ್ತು ಲಕ್ನೋ ಸೂಪರ್ ಜೆಂಟ್ಸ್ (LSG) ಅವರ ಕೊನೆಯ ನಾಲ್ಕು ಪಂದ್ಯಗಳಲ್ಲಿ ಒಂದಕ್ಕಿಂತ ಹೆಚ್ಚು ಗೆಲುವು ಪಡೆಯದಿರಲಿ ಎಂದು ಪ್ರಾರ್ಥಿಸಬೇಕು. ಆರ್‌ಸಿಬಿಗೆ ಚೆನ್ನೈ ಸೂಪರ್ ಕಿಂಗ್ಸ್ (CSK) ಮತ್ತು ದೆಹಲಿ ಕ್ಯಾಪಿಟಲ್ಸ್ (DC) ಅವರು ತಮ್ಮ ಉಳಿದ ಪಂದ್ಯಗಳಲ್ಲಿ ಅಂಕಗಳನ್ನು ಕಳೆದುಕೊಳ್ಳಬೇಕು. CSK ಮತ್ತು DC ಎರಡೂ 10 ಅಂಕಗಳಲ್ಲಿವೆ ಮತ್ತು ಅವರು ಎರಡಕ್ಕಿಂತ ಹೆಚ್ಚು ಪಂದ್ಯಗಳನ್ನು ಗೆಲ್ಲಬಾರದು. ಆರ್‌ಸಿಬಿ ಜೊತೆಗೆ ಗುಜರಾತ್ ಟೈಟನ್ಸ್ (GT) ಮತ್ತು ಪಂಜಾಬ್ ಕಿಂಗ್ಸ್ (PX) ಕೂಡ 8 ಅಂಕಗಳಲ್ಲಿವೆ ಮತ್ತು ಅವರು ಮೂರಕ್ಕಿಂತ ಹೆಚ್ಚು ಪಂದ್ಯಗಳನ್ನು ಗೆಲ್ಲದಿದ್ದರೆ ಆರ್‌ಸಿಬಿಯ ಕಾರಣಕ್ಕೆ ಸಹಾಯವಾಗಲಿದೆ.